ಒಂದು ಊರಾಗ ಪುರಾಣ ನಡೆದಿತ್ತು. ಹಿಂಗೆ ಶರಣನ ಪುರಾಣ ತೊಟ್ಟಲು ಸಮಾರಂಭ ಇತ್ತು. ಆಕಿ ಶಾಣಮ್ಮಕ್ಕ ಏನು ಮಾಡ್ಯಾಳ, ಎಲ್ಲ ಅಡಿಗೆ ಮಾಡ್ಯಾಳ, ಗಂಡಗೆ ಉಣ್ಸ್ಯಾಳ, ಮಗನಿಗೆ ಉಣ್ಸ್ಯಾಳ, ತಾಯಿಟ್ಟು ಊಟ ಮಾಡಿ ಐ ಜಲ್ದಿ ಹೋಗ್ಬೇಕು ತೊಟ್ಟಲು ಕಾರ್ಯಕ್ರಮಕ್ಕಂತೇಳಿ ಅವಸರದಾಗ ಬರ್ಬೇಕಂತ ಹಿಂಗೆ ಬಾಗಲ್ ಹೊರಗೆ ಬಂದಾಳ. ಮಗ ಅಳ್ಕೊಂತ ಕುಂತಂದ್ರೆ ಹ್ಯಾಂಗ ಅಂತೇಳಿ ಮಗನಿಗೆ ತೊಗೊಂಡು ಹೋಗ್ಬೇಕಂತೇಳಿ ಮನ್ಯಾಗ ಹೋಗ್ಯಾಳ. ಗಂಡ ಮಗ ಎಷ್ಟಿದ್ದ ಅಷ್ಟೇ ಗಿಡ್ಡಿದ್ರಿ. ಗಂಡ ಗಿಡ್ಡಿದ್ದ, ಗಂಡ ಮಗ ಪಲಂಗ ಮೇಲೆ ಹೊಚ್ಕೊಂಡು ಮನ್ಕೊಂಡವ. ಅವಸರದಾಗ ಏನು ಮಾಡ್ಯಾಳ, ಮಗನಿಗೆ ಎತ್ಕೊಳ್ಳಾರ್ದೆ ದೊಡ್ಡ ಕೂಸಿಗೆ ಎತ್ಕೊಂಡು ಬಂದಾಳ. ಅವಸರದಾಗ ಎತ್ಕೊಂಡು ಬಂದಾಳ ಶಾಣಮ್ಮಕ್ಕ. ಬರತನ ಎಲ್ಲ ಜಾಗ ಹೆಂಗೆ ಫುಲ್ ಆಗ್ಯದ ನೋಡ್ರಿ. ಅಲ್ಲಿನೂ ಕೂಡ ಫುಲ್ ಆಗಿತ್ತು. ಬಸ್ಸಮ್ಮಕ್ಕ ನಿಂತಿಳು, ಅಯ್ಯವ್ವ ನೀ ಯಾವಾಗ ಬಂದಿ ಅಕ್ಕ? ನಾ ಹೀಗೆ ಬಂದಿನ ಅಕ್ಕ. ಒಳಗೆ ಎಚ್ಚರಿ ಅನಾವ. ಇದು ಕೇಳ್ರಿ ಮೊದಲು. ಜರಾನೆ ಕೈ ನೋಯಕತ್ತದ, ಕೂಸಿಗೆ ತೋರ ಬಸಮ್ಮಕ್ಕ ಅಂದಳು ಚಾಣಮ್ಮಕ್ಕ. ಅವಾಗರೇ ಹೇಳ್ಬೇಕಲ್ರಿ ನಾ ಅಲ್ಲ ಅಂತ ಹೇಳಿ. ಶಾಣಮ್ಮಕ್ಕನ ಹೆಗಲ ಮೇಲಿಂದ ಬಸಮ್ಮಕ್ಕನ ಹೆಗಲ ಮೇಲೆ ಹೋದ, ಒಳಗೆ ಎಚ್ಚರಿ ಅನ. ಅಕ್ಕಿ ಅಂದಳು, ಏಯವ್ವ ನಿನ್ನ ಬಾಯಾಗ ಮಣ್ಣು ಏಟು ವಜ್ಜದ ರೀ, ಕಲ್ಲು ಕಲ್ಲಾಗ್ಯದ, ಏನು ತಿಂದದ ನಿನ್ನ ಮಗ? ಒಳಗೆ ದೊಡ್ಡ ಮಗ ಇದ್ದಿದ್ದು ಗೊತ್ತೇ ಇಲ್ಲ. ಅಲ್ಲೇ ಕೂತ್ರಿ ಇಬ್ರು, ಅಲ್ಲೇ ಕುಂತರು. ನನ್ನಂಗೆ ಕೈ ಬೀಸಿ ಪುರಾಣ ಹೇಳ್ತಿದ್ದ ಅವನು, ಕೈ ಬೀಸಿ ಪುರಾಣ ಹೇಳ್ತಿದ್ದ. ಹಿಂಗೆ ತೊಡಿ ಮೇಲೆ ಮನಗಿಸ್ಕೊಂಡಾಳ ಶಾಣಮ್ಮಕ್ಕ. ಹಿಂಗೆ ಚಪ್ಪಡಿಸ್ತಾರ ನೋಡ್ರಿ ಮಕ್ಕಳಿಗೆ ಅಳಬಾರ್ದಂತೇಳಿ. ಹಿಂಗೆ ಚಪ್ಪಡಿಸಗತ್ತಾಳ. ಜರಾ ಚಪ್ಪಡಿಸ್ಕೋತ ಕೈ ತೆಳಗೆ ಬಂದದ, ಮೀಸಿ ಕಚ್ಚ ತುಚ್ಚ. ಹಿಂಗೆ ಮತ್ತೆ ಹಿಂಗೆ ನೋಡ್ತಾಳ, ದಾಡಿ ಅದು ಹೊಚ್ಕೊಂಡಿದ್ದು ಹಿಂಗೆ ತೆಗೆದು ನೋಡಿದಳು. ಐ ಶಾಣಮ್ಮಕ್ಕ, ಇದು ನಿನ್ನ ಮಗ ಲೇ ಯವ್ವ ನಿನ್ನ ಗಂಡ. ಅವಾಗ ಎದ್ದು ಹೋಗ್ತಾನಂತ. ಹೇಳೋ ತಾತ್ಪರ್ಯ ಏನಂದ್ರ, ಅವಸರದಾಗ ನಾನು ಮಗನಿಗೆ ಎತ್ಕೊಳ್ಳಾರ್ದೆ ಗಂಡಗೆ ಎತ್ಕೊಂಡಂಗ ಏನೋ ಹೇಳಕ್ ಹೋಗಿ ಏನೋ ಹೇಳಬಾರ್ದು ಪುಣ್ಯಾತ್ಮರೇ. ಅಂದು ಬೀಗರು ಬಂದಿರು, ಬಂಧುಗಳು ಬಂದಿರು, ನೆಂಟರು ಬಂದಿರು, ಪಂಚರು ಬಂದಿರು.
ನಾವೇ ಎಲ್ಲ 2 ನಿಮಿಷ.
ಹೆಸರು ಹೇಳ್ರಿ ಅವರು. ಒಬ್ರು ಸ್ವಾತಂತ್ರ್ಯ ಆಗ್ರಿ.
ನಾನೇ ಸ್ವಾದ್ರತಿ ಎಲ್ಲಕ್ಕ ಸ್ವಾದ್ರತಿ ಅಲ್ಲ, ಸಾದ್ರತಿದವ್ರಿಗೆ ಬಂಗಾರ ಹಾಕ್ಬೇಕು
ಇವತ್ತು ಬೀಗರಾಗಿ
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಕೈಯಲ್ಲಿ. ಎಲ್ಲ ಲಿಂಗ ತಂತ ಹೇಳ್ಯಾರ.
ಎಲ್ಲ ಲಿಂಗ ಎಲ್ಲ ಲಿಂಗ ಕುರ್ರು.
ಸೋಮೇಶ ಸೋಮೇಶ ಅಂತ ಹೇಳ್ರಿ.
ಸೋಮೇಶ ಸೋಲಿಪ ಸೋಮೇಶ ಸೋಮೇಶ ಕುರ್ರು.
ಭುವನೇಶ್ವರ ನಿನ್ ದನಿನ ಕೇಳಿಸಲ್ಲ.
ಶರಣ ಬಸವ ಶರಣ ಬಸವ ಅಂತ ಹೇಳ್ರಿ.
ಶರಣ ಬಸವ ಶರಣ ಬಸವ ಕುರ್ರು.
ಜಟ್ಟಿಂಗರಾಯ ಜಟ್ಟಿಂಗರಾಯ ಅಂತ ಹೇಳ್ರಿ.
ಜಟಿಂಗ್ರಾಯ ಜಟಿಂಗ್ರಾಯ ಕುರ್ರು.
ಲಾಸ್ಟಿಗೆ ಎಲ್ಲ ಲಿಂಗ ಎಲ್ಲ ಲಿಂಗ ಅಂತ ಹೇಳ್ರಿ.
ಎಲ್ಲ ಲಿಂಗ ಕುರ್ರು.
ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಇದೀಗ ತಾನೇ ಈ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಪವಾಡ ಪುರುಷ ಯಲ್ಲಾಲಿಂಗ ಅಂತ ಹೇಳಿ ನಾಮಸ್ಮರಣೆಯನ್ನ ನಾಮಕರಣವನ್ನ ಮಾಡಿದ್ದಾರೆ.
ಹಿಂಗ ಎಲ್ಲ ಲಿಂಗಂತ ಹೆಸರಿಟ್ಟರವರು ಜೋ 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 ಜೋ. ಹಿಂಗ ಎಲ್ಲ ಲಿಂಗಂತ ಹೆಸರಿಟ್ಟರವರು ಜೋ ಜೋ ಜೋ.
ಈ ವಾತಾವರಣ ನೋಡಿ ಮುತ್ಯವರಿಗೆ ಸಂತೋಷ ಆಗಿ 25ನೇ ವರ್ಷಕ್ಕೂ ಕೂಡ ನಾ ಬರ್ತೀನಿ ಅಂತಾರೆ ಆಮಂತ್ರಣ ಇಲ್ಲಾರ್ದೆ ಅಂದರೆ ನಿಮ್ಮ ದೊಡ್ಡ ಭಕ್ತಿ ದೊಡ್ಡದಿದೆ. ಇಲ್ಲಿ ರೇಣುಕರು ಇಲ್ಲಿರುವುದರಿಂದ ರಂಭಾಪುರಿ ಜಗದ್ಗುರುಗಳ ಪ್ರಸನ್ನ ಸೋಮೇಶ್ವರರ ಜಗದ್ಗುರುಗಳ ಆಶೀರ್ವಾದ ಇರೋದರಿಂದೇ ಇಷ್ಟೆಲ್ಲ ಆಗಿದೆ ಅಂತ ಹೇಳುತ್ತಾ ಸಮಯ ಭಾಳ ಆಗಿದೆ. ನೀವೆಲ್ಲರೂ ಏನು ಮಾಡಬೇಕಂದ್ರೆ ಶಾಂತ ರೀತಿಯಿಂದ ಕೆಳಗೆ ಚೆಲ್ಲಾರ್ದಂಗೆ ಇವತ್ತು ಪ್ರಸಾದ ಭಾಳ ವಿಶೇಷವಾಗಿ ನಮ್ಮ ವಿಜಯಕುಮಾರ್ ಅವರಲ್ರಿ ಪ್ರಸಾದ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ದಾಸೋಹದಲ್ಲಿ ಪ್ರತಿನಿತ್ಯ ದಾಸೋಹ ಇರ್ತದೆ. ಪುರಾಣ ಮುಗಿದ ಬಳಿಕ ತಾವೆಲ್ಲರೂ ಪ್ರಸಾದದಲ್ಲಿ ಪಾಲ್ಗೊಂಡು ಪುನೀತರಾಗಬೇಕು ಅಂತ ಹೇಳಿ ತಿಳಿಸುತ್ತಾ, ಮುತ್ಯವರು ಎಲ್ಲರಿಗೂ ಕೂಡ ತ್ರಾಸಾಗಬಾರ್ದು, ಎಲ್ಲರೂ ಆನಂದದಿಂದ. ಇವತ್ತು ಪುರಾಣ ಇಷ್ಟೇ ಸಂಕ್ಷಿಪ್ತ ಆಗಿದೆ. ನಾಳಿನ ದಿವಸ ಬಾಲ್ಯ ಲೀಲೆಗಳು ನಡೀತಾವ.